ಈ ದಿನ ತುಂಬ ಪ್ರಮುಖವಾದಂತಹ ಐತಿಹಾಸಿಕ ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರಾಮ್ ಅವರ ಜಯಂತಿ ಜೊತೆಗೆ ವಿಶೇಷವಾಗಿ ಡಿ ಎಸ್ ಎಸ್ನ ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಿಸಿದ್ದೇವೆ. ಎರಡು ಸಾವಿರದ ಇಸ್ವಿನಲ್ಲಿ ಡಿ ಎಸ್ ಎಸ್ನ ಬೆಳ್ಳಿ ಹಬ್ಬವನ್ನು ಆಚರಿಸಿ ದೊಡ್ಡ ಬೃಹತ್ ಗ್ರಂಥವನ್ನು ಬಿಡುಗಡೆ ಮಾಡಿದ್ವಿ. ಇವತ್ತು ಸುವರ್ಣ ಮಹೋತ್ಸವದಂದು ಇಪ್ಪತ್ತಾರು ಪುಸ್ತಕಗಳನ್ನು ನಾನು ಬರೆದಂಥ ಇಪ್ಪತ್ತೈದು ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಚುನಾವಣೆ ಸಂದರ್ಭ ಮುದ್ರಣ ಅನೇಕ ಕಾರಣಗಳಿಂದ ಅದು ಸಾಧ್ಯ ಆಗಿಲ್ಲ, ಕ್ಷಮಿಸಬೇಕು ಅಂತ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯನ್ನೇ ಸಂದರ್ಭವನ್ನೇ ನಾವು ಅತ್ಯಂತ ಪ್ರಮುಖ ಅಂತ ಪರಿಗಣಿಸಿ ಚುನಾವಣೆಯ ಚುನಾವಣೆಯಲ್ಲಿ ಬಹುಜನರ ಒಲವು ನಿಲುವು ಅನ್ನೋ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಡೆಸಿದ್ವಿ. ಈ ಒಂದು ವಿಚಾರ ಸಂಕಿರಣದಲ್ಲಿ ಅಥವಾ ಐತಿಹಾಸಿಕ ಸಮಾವೇಶದಲ್ಲಿ ರಾಜ್ಯ ಮಟ್ಟದ ನೂರು ದಲಿತ ಪ್ರಗತಿಪರ ಸಂಘಟನೆಗಳು ಪಾಲ್ಗೊಂಡಿದ್ವು. ಅವರೆಲ್ಲರ ಸಹಮತವನ್ನು, ಧ್ವನಿ ಮತವನ್ನು ನಾವು ಪಡೆದು ಈ ಸಭೆಯಲ್ಲಿ ದೇಶದಲ್ಲಿ ನಡೆಯುವಂಥ ಚುನಾವಣೆ ಏನಿದೆ, ಪ್ರಮುಖ ಚುನಾವಣೆ ಆದ್ರಿಂದ ಕೋಮುವಾದಿಗಳನ್ನ ಹೊರಗಡೆ ಇಡಬೇಕಾಗ್ತದೆ. ಕೋಮುವಾದಿ ಪಕ್ಷವಾದಂಥ ಬಿಜೆಪಿ ಬಿಜೆಪಿ ಪಕ್ಷ ಸೋಲ್ಲೇಬೇಕಾಗ್ತದೆ. ಸೋತರು ಮಾತ್ರ ಈ ದೇಶದ ಶೋಷಿತರಿಗೆ, ಈ ದೇಶದ ರೈತರಿಗೆ, S C, S T, O B C ಧಾರ್ಮಿಕ ಅಲ್ಪಸಂಖ್ಯಾತರು, ಇಡೀ ದೇಶದ ಎಂಬತ್ತೈದರಷ್ಟು ಜನಸಂಖ್ಯೆ ಇರ್ತಕ್ಕಂಥ ಜನ ಉಸಿರಾಡಬೇಕಾದ್ರೆ ಬಿಜೆಪಿ ಸೋಲ್ಲೇಬೇಕು. ಕೋಮುವಾದಿ ಪಕ್ಷ defeat B J P save India ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಬಿಜೆಪಿಯನ್ನ ತಿರಸ್ಕರಿಸಿ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಕೈಕೊಟ್ವಿ.
ಹಾಗಂದ್ರೆ
ಜೊತೆಗೆ ದಸಂಸ ಬೆಂಬಲಿತ Republican Party of India B, R P I B ಬಹು ದೇಶದ ಬಹುತೇಕ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಆದ ಆ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಇಂಡಿಯಾ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಬಿಜೆಪಿಯನ್ನು ಸೋಲಿಸಲೇಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಮತವನ್ನು ಕೊಡಬಾರ್ದು ಅನ್ನೋ ಜಾಗೃತಿಯನ್ನು ಈಗಾಗಲೇ ನಾವು ಇಡೀ ದೇಶದ ಒಂಬತ್ತು ರಾಜ್ಯದಲ್ಲಿ ಸಂವಿಧಾನ ಜಾರಿ ಜನಾಂದೋಲನ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯನ್ನ ನಾವು ಆಯ್ಕೆ ಮಾಡಿಕೊಂಡು ಈಗಾಗಲೇ ಇಪ್ಪತ್ತೈದು ಜಿಲ್ಲೆಯಲ್ಲಿ ಸಮಾವೇಶವನ್ನು ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಬಿಜೆಪಿ ಸೋಲ್ಲೇಬೇಕು. ಬಿಜೆಪಿ ಏನಾದರೂ ಬಂದ್ರೆ, ಈ ಸಾರಿ ಬಿಜೆಪಿ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಸಂಸತ್ ಪ್ರಜಾಪ್ರಭುತ್ವವನ್ನು ಬಂದ್ ಮಾಡ್ತಾರೆ, ಧರ್ಮ ಸಂಸತ್ತನ್ನ ಜಾರಿಗೆ ತರ್ತಾರೆ, ಸಂವಿಧಾನವನ್ನ ಬದಲು ಮಾಡ್ತಾರೆ. ಅವರೇ ಹೇಳಿದಾರ, ಪಕ್ಷದ ಮಂತ್ರಿಗಳು, ಶಾಸಕರು ಅಲ್ಲಲ್ಲಿ ಹೇಳಿದರೆ ಇದು ಆರ್ ಎಸ್ ಎಸ್ನ ಸಂಘ ಪರಿವಾರದ ಹಿಡನ್ ಅಜೆಂಡಾ. ಅವರ ಕಣ್ಣು ಇರೋದೇನೆ ಸಂವಿಧಾನದ ಮೇಲೆ. ಸಂವಿಧಾನ ಏನಾದರೂ ಮುಟ್ಟಿದ್ರೆ ಈ ದೇಶದಲ್ಲಿ ಬಹುದೊಡ್ಡ ರಕ್ತ ಕ್ರಾಂತಿ ಆಗ್ತದೆ, ಮತ್ತೊಂದು ಸ್ವತಂತ್ರ ಹೋರಾಟ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ಮೋದಿಜಿಯವರ ಹಿಂಬಾಲಕರಿಗೆ, ಸಂಘ ಪರಿವಾರದ ತಿಳಿಗೇಡಿ ನಾಯಕರುಗಳಿಗೆ ಮತ್ತು ಮನುವಾದಿಗಳಿಗೆ ಮತ್ತು ಪುರೋಹಿತಶಾಹಿಗಳಿಗೆ ನಾವು ಎಚ್ಚರಿಕೆಯನ್ನ ಈ ಮೂಲಕ, ಈ ವೇದಿಕೆ ಮೂಲಕ ಕೊಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ, ನಾನು Bhoomi Shetty. S Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.